ರಾಮ ರಾಮ ಶಿವನೇ
ನೋಡಿದು ಕದಳಿದು ತನ್ನೊಳಗಾಡುದಿಗ ಮೈದುನನಾಗ ಮೊಗಬನು ನೋಡಿ ಸೀತೆಯ ಮನದಿ ಮರುಕವು ಮೂಡಲಂದು
ಶಿವನೇ.
ಇತ್ತವೋ ಶತ್ರುಘ್ನ ಸ್ವಸ್ಥವೇ ಪುರದಲ್ಲಿ ಪೃಥ್ವಿಪತಿ ಸಂತೋಷ ಚಿತ್ತದಿಂದಿಗನೇ ಮಾತೆಯರು ತಂಗಿಯರು ಖ್ಯಾತ ಲಕ್ಷ್ಮಣ ಭರತಾಗ
ಬಾ ಮಗನೇ,
ಏನಮ್ಮ
ಸಾತಿ ಜಯ ಗಲ್ಲಿಗರ ನೀ ತಿರುಗು ಮುದದಿಗೆ ಇತ್ತವ ಶತ್ರುಘ್ನ
ಬಂದೆ ಅಮ್ಮ.
ಮಗನೇ ಶತ್ರುಘ್ನ, ನಿನ್ನ ಮುಖವನ್ನು ಕಂಡಾಗ ನನ್ನನ್ನು ನಾನೇ ಮರೆತು ಬಿಟ್ಟೆ.
ಅಮ್ಮ ಅಮ್ಮ
ಸಮಸ್ತ ಅಯೋಧ್ಯೆಯನ್ನು ಕಂಡಷ್ಟು ಆನಂದವನ್ನು ನಾನು ಅನುಭವಿಸ್ತಾ ಇದ್ದೇನೆ. ಬಂದೆಯ ಮಗನೇ, ಯಾಕೆ ದೂರ ನಿಂತಿದ್ದಿ?
ಸರಿ ಅಮ್ಮ,
ಇನ್ನೂ ಹತ್ತಿರ ಬಾ.
ಬಂದೆ ತಾಯೇ, ಬಂದೆ ಬಂದೆ ಅಮ್ಮ.
ಮಗನೇ, ನಿನ್ನನ್ನು ನೋಡುವಾಗ ಅಯೋಧ್ಯೆಯವರೆಲ್ಲರೂ ಹೇಗಿದ್ದಾರೆ ಎನ್ನುವ ವಿಚಾರವನ್ನು ವಿಚಾರಿಸಬೇಕೆನ್ನೋ ಹಾಗೆ ಮನಸ್ಸು ಹಂಬಲಿಸ್ತಾ ಇದೆ. ಆ ಕಾರಣಕ್ಕೆ ಬೇಕಾಗಿ ನಿನ್ನಲ್ಲಿ ಕೇಳುತ್ತಾ ಇದ್ದೇನೆ. ಮಾತೆಯರು ಕ್ಷೇಮವಾಗಿದ್ದಾರೆ, ನನ್ನ ತಂದೆ ತಂಗಿಯರು ಸುಕ್ಷೇಮಿಗಳಾಗಿದ್ದಾರೆ, ದಾಸಿ ಪರಿವಾರ ಹೇಗಿದ್ದಾರೆ, ಸಮಸ್ತ ಪ್ರಜೆಗಳು ಕ್ಷೇಮವಾಗಿದ್ದಾರೆ, ನೀವು ಅಣ್ಣ ತಮ್ಮಂದಿರು ಹೇಗಿದ್ದೀರಿ? ಅದಕ್ಕಿಂತಲೂ ಮಿಗಿಲಾಗಿ ಬೇಕಾದ ನನ್ನ ರಚನಾಗಿರುವಂತಹ ಶ್ರೀರಾಮಚಂದ್ರ ನನ್ನನ್ನು ಬಿಟ್ಟಂತಹ ಅವರು ಕ್ಷೇಮವಾಗಿದ್ದಾರೆ. ಮಗನೇ, ಎಲ್ಲ ವಿಚಾರವನ್ನು ಆದಷ್ಟು ಬೇಗನೆ ವಿವರಿಸು ಮಗನೇ, ವಿವರಿಸು.
ತಾಯೇ, ಯಾವ ರೀತಿ ಹೇಳುವುದಮ್ಮ ಶಿವನೇ?
ಶತ್ರುಘ್ನ
ಅಮ್ಮ,
ಜನನೀ ನೀನಿಲ್ಲದೆಡೆ ಎನಿತು ಸಂಪದ ವೀರರು ಮನಕ್ಕೆ ಮುದವಿಗುದೇ.
ಏನು ಪ್ರಯೋಜನ ತಾಯಿ?
ಕಿರಣವಿಲ್ಲದ ಸೂರ್ಯ
ಹೌದಮ್ಮ,
ಹರಣವಿಲ್ಲದ ಕಾಯ, ಕಿರಣವಿಲ್ಲದ ಸೂರ್ಯ ಹರಣವಿಲ್ಲದ ಕಾಯ ಇರಲೇನು ನೀನಿಲ್ಲದಿರುವ ಪುರವಂತೆ
ಹೌದಮ್ಮ.
ಕಾಯೇ.
ಅಮ್ಮ,
ಮಗನೇ,
ನೀನು ಕೇಳಿದಂತಹ ಪ್ರಶ್ನೆಗೆ ಸಮರ್ಪಕವಾದಂತಹ ಉತ್ತರ ಕೊಡುವಷ್ಟು ಸಮರ್ಥ ನಾನಲ್ಲಮ್ಮ.
ಯಾಕೆ ಮಗನೇ, ಏನಾಯ್ತು ನಿನಗೆ?
ಆದರೂ ಆದರೂ ಚುಟುಕಾಗಿ ವಿವರಿಸ್ತೇನೆ ತಾಯಿ.
ಹಾ, ಆದಿತ್ತು,
ಅಯೋಧ್ಯೆಯ ಪುರವಾಸಿಗಳೆಲ್ಲ ಕ್ಷೇಮವಾಗಿದ್ದಾರಮ್ಮ.
ಕ್ಷೇಮವಾಗಿದ್ದಾರೆ.
ಎಲ್ಲವರೂ ಸುಖದಿಂದ ಕಾಲವನ್ನು ಕಳೆಯುತ್ತಾ ಇದ್ದಾರೆ ತಾಯಿ.
ಹಾ ಹಾ.
ಆದರೆ ಯಾರ ಮನಸ್ಸಿನಲ್ಲಿಯೂ ಉಲ್ಲಾಸ ಅನ್ನುವುದಿಲ್ಲ ತಾಯಿ.
ಹ್ಮ್. ಅಂದರೆ
ಯಾರ ದೇಹದಲ್ಲಿಯೂ ಚೈತನ್ಯ ಅನ್ನುವುದು ಇಲ್ಲ ತಾಯಿ.
ಯಾಕೆ ಮಗನೇ?
ಎಲ್ಲವರೂ ಕೂಡ, ಎಲ್ಲರ ಹೃದಯ ಕೂಡ ಯಾಂತ್ರಿಕವಾಗಿ ನಡೆಯುತ್ತಾ ಇದೆ ಅಮ್ಮ.
ರಾಮ
ಇದಕ್ಕೆ ನನ್ನ ಅಣ್ಣನಾದಂತಹ ಶ್ರೀರಾಮಚಂದ್ರ ಹೊರತಲ್ಲ ತಾಯೇ.
ರಾಮ.
ಕಿರಣ ಇಲ್ಲದ ಸೂರ್ಯನಂತೆ ನಿಸ್ತೇಜವಾಗಿದ್ದಾನಮ್ಮ, ನಿಸ್ತೇಜವಾಗಿದ್ದಾನೆ.
ಹ
ನಾವೆಲ್ಲ ಕಾಲವನ್ನು ಕಳೆಯುತ್ತಾ ಇದ್ದೇವೆ ತಾಯೇ.
ಹ
ಜೀವಚ್ಛವಗಳಂತೆ ಗತಪ್ರಾಣ ಕಾಯರಾಗಿ ಇಂದಿನ ದಿವಸ ದಿನವನ್ನು ಕಳೆಯುತ್ತಾ ಇದ್ದೇವಮ್ಮ.
ಹ
ಯಾರ ಮನಸ್ಸಿನಲ್ಲಿ ಉಲ್ಲಾಸ ಅನ್ನುವುದು ಇಲ್ಲ. ಕಾರಣ ಒಂದೇ ತಾಯೇ, ಸೌಭಾಗ್ಯವತಿಯಾದಂತಹ ನಿನ್ನನ್ನು, ನಮ್ಮಮ್ಮನಾದಂತಹ ನಿನ್ನನ್ನು ಅಯೋಧ್ಯೆಯ ಪುರದಲ್ಲಿ ಇರಿಸಿಕೊಳ್ಳುವ ಭಾಗ್ಯವಿಲ್ಲದಂತಹ ನತದೃಷ್ಟರು ನಾವಾಗಿದ್ದೇವಮ್ಮ.
ಹ ನನ್ನನ್ನು ಹ
ನತದೃಷ್ಟರು ನಾವಾಗಿದ್ದೇವೆ ತಾಯೇ, ನಾವಾಗಿದ್ದೇವೆ.
ನೊಂದುಕೊಳ್ತಾ ಇದೆಯಾ ಮಗನೇ? ಸರಿಯಲ್ಲ ಇದು.
ಕಂದ ನೀರಿ ತೆರದಿ ನೊಂದು ಕೊಂಡಾಡದಿರುವ ಬಂದು ತನ್ನನು ಬಯದ ಚಂದದ ಗಲರಿಗೆ ಕರುಣಾಳು ರಾಘವಗೆ ಕರಿಕಳಂಕವ ತಂದು ಪುರದೊಳಿರ್ಪುದಕ್ಕಿಂತ ಹೊರಗುಚಿತವಂತೆ. ಕಂದ ನೀರಿ ತೆರದಿ ನೊಂದು ಕೊಂಡಾಡದಿರುವುದು ಕಂದ.
ಕಂದ.